Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ದೊಡ್ಡಮ್ಮ ಮನೆ ಊರಿಗೆ ಬಂದಿದ್ದೀನಿ. ಇಲ್ಲಿ ಸುಮಾರು ಮನೆಗಳೆಲ್ಲ ಇದೆ ನಮ್ಮ ರಿಲೇಟಿವ್ಸ್ದು. ಹಾಗೆಯೇ ಮುದ್ಗ ಅಂತ ಊರ ಹೆಸರು. ನಿಮಗೆ ಬೀಚ್ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ, ಹಾಗಾಗಿ ನೋಡಿ ಇಲ್ಲೆಲ್ಲ ದೋಣಿ ಎಲ್ಲ ನಿಲ್ಲಿಸಿದ್ದಾರೆ. ಆ ಕಡೆ ಅಲ್ಲಿರೋದು ನಮ್ಮ ಅಕ್ಕನ ಮನೆ, ಅಂದರೆ ದೊಡ್ಡಮ್ಮನ ಮಗಳ ಮನೆ. ಸೊ ಅಲ್ಲಿರೋದು ಅಕ್ಕನ ಮಗಳು ಕೂಡ ಡೆಲಿವರಿ ಆಗಿದ್ದಾಳೆ. ಬಟ್ ಮಗುನ ನಾಮಕರಣ ಇರತ್ತಲ್ವ, ಆ ಟೈಮಲ್ಲಿ ನನಗೆ ಬರೋಕ್ಕಾಗಿರಲಿಲ್ಲ, ಹಾಗಾಗಿ ಈ ಟೈಮಲ್ಲಿ ಬಂದಿದ್ದೀನಿ. ಏನಂದರೆ ಇಲ್ಲೇ ಮನೆಗಳೆಲ್ಲ ಇರೋದು ರೋಡ್ ಹತ್ರನೇ. ಹಾಗೆಯೇ ಈ ಕಡೆ ಇಲ್ಲಿ ಬಂದರೆ ಇಲ್ಲೇ ಬೀಚ್ ಇದೆ. ಮನೆ ಹತ್ರ ರೋಡ್ ಇದೆ, ರೋಡ್ ದಾಟಿ ಬಂದರೆ ಇಲ್ಲಿ ಬೀಚ್ ಸಿಗುತ್ತೆ. ಇವತ್ತು ತುಂಬ ಖುಷಿ ಆಯಿತು, ಯಾಕಂದರೆ ಮಳೆ ಇಲ್ಲ. ಹಾಗಾಗಿ ಮಳೆ ಇದ್ದರೆ ಮತ್ತೆ ಒಂಥರ ಅನಿಸ್ತಿತ್ತು. ಇವನು ನೋಡಿ ಆಟ ಆಡ್ತಾನೆ. ಬಾ, ಹೋಗಿ ಬರು ಬಾ ಮುಂದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಬೀಚ್. ಸೊ ತುಂಬ ಮಳೆ ಇರೋದ್ರಿಂದ ತುಂಬ ಇದು ಆಗಿದೆ, ಸಮುದ್ರ ಎಲ್ಲ ರಫ್ ಆಗಿದೆ ಅಂತಾರಲ್ವಾ, ಸೊ ಆ ಥರ ಆಗಿದೆ. ವಾ <laughs> ನೋಡಿ, ನನ್ನ ತಮ್ಮನ ಮಗಗೂ ಕರ್ಕೊಂಡು ಬಂದಿದ್ವಿ, ಅವನಿಗಂತೂ ಫುಲ್ ಖುಷಿ ಸಮುದ್ರದ ಅಲೆಗಳನ್ನ ನೋಡಿ. ಇಲ್ಲಿ ನೋಡು, ಒಂದು ನಾಯಿ ಬಂದಿದೆ ಅಲ್ಲಗನು. ಹುಷ್ ನೋಡಿ ಅಲೆಗಳು ಹೆಂಗ್ ಕಾಣ್ತಿದೆ ಅಂತ. ಬಂತು ಬಂತು ಬಂತು, ಹತ್ರ ಬಂತು, ಕಾಲ ಹತ್ರ ಬಂತು. ಅಯ್ಯಪ್ಪ, ನೀರ್ ಕಲರ್ ನೋಡಿ ಯಾವ ತರ ಇದೆ ಅಂತ. ಫುಲ್ ಕಾಫಿ ಕಾಫಿ ತರ ಇದೆ. ಗನು ಹಾಯ್ ಏನು, ಹಾಯ್. ಇಲ್ಲಿ ಇಲ್ಲಿ ಕ್ಯಾಮರಾ ನೋಡಿ. ಹಾಯ್ ಹಾಯ್ ಮಗ, ಹಾಯ್ ಏನು. ಗನ್ವಿತಾ ಗನ್ನು ಹಾಯ್ ಅಣ್ಣ, ಮಾಮಿಕ ಕೂತಲ್ರಿ. ಹಾಯ್, ಆ ಗುಡ್ ಬಾಯ್. ಗನು ಬಾ.
ಕಾ ಇಲ್ಲಿ ನೋಡಿ, ಇಲ್ಲೊಂದು ಬ್ಲ್ಯಾಕ್ ನಾಯಿ ಇದೆ. ಆರಾಮ? ಹಾ.
ಸೊ ಬೀಚಿಂದ ಬಂದು ಊಟ ಎಲ್ಲ ಮುಗಿಸಿದ್ವಿ. ಹಾಗೆಯೇ ಇಲ್ಲಿ ನೋಡ್ತಿರ್ಬೋದು, ಗನ್ವಿತಾ ಮತ್ತು ಕಾಶ್ವಿ ಇಬ್ಬರು ಸೇರಿ ತೂಗ್ತಾ ಇದ್ದಾರೆ ಮಗುನ. ಅದಂತೂ ತುಂಬ ನಿದ್ದೆ ಮಾಡ್ತಾ ಇದೆ ಮಗು. ಸ್ನಾನ ಎಲ್ಲ ಮಾಡಿ ಮಲಗಿಸಿದ್ರು. ಸೊ ಇವರಿಬ್ಬರು ಸೇರಿ ಅದನ್ನು ಮುಟ್ಟೋದು ಹಾಗೆಯೇ ತೂಗೋದು ಎಲ್ಲ ಮಾಡ್ತಿದ್ದಾರೆ.
ಗನ್ನು ಗನ್ನು ತೂಗು, ಕಾಶು ತೂಗು ಮಗ ಪಾಪುಗೆ.
ಇಲ್ಲಿ ನೋಡಿ, ಕ್ಯೂಟ್ ಆದ ನಾಯಿಯನ್ನು ಸಾಕಿದ್ದಾರೆ. ಇದರ ಹೆಸರು ಜಾನಿ ಅಂತೆ. ಅಮ್ಮನ ಮನೆ ನಾಯಿ ಹೆಸರು ಕೂಡ ಜಾನಿ.
ಎಲ್ಲಿ ಯಾವುದು ಇದು? ನಾರ್ಮಲ್ ಅಲ್ಲ, ನಮ್ಮ ಥರನೇ ಬೇರೆ ಥರ ಕಾಣಕತ್ತೆ, ಅದು ಬ್ರೀಡ್ ಕಾಣಕತ್ತದ. ನಮ್ಮ ಮನೇದು ನಾರ್ಮಲ್ ಇತ್ತಮ್ಮ.
ಸೊ ಇನ್ನು ಕೆಲವು ರಿಲೇಟಿವ್ಸ್ ಮನೆಗಳೆಲ್ಲ ಇತ್ತು, ದೊಡ್ಡಮ್ಮನ ಮನೆ ಎಲ್ಲ. ಅಲ್ಲೆಲ್ಲ ಹೋಗಿ ಮುಗಿಸ್ಕೊಂಡು ಇವಾಗ ಬಸ್ ಹತ್ತಕ್ಕೆ ಬಂದಿದ್ವಿ. ಸೊ ಇಲ್ಲಿ ಕಾಣ್ತಾ ಇರೋದು ಗಂಗಾವಳಿ ನದಿ. ನನಗೆ ಕರೆಕ್ಟಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಬಸ್ಸಲ್ಲಿ ಬಂದಿರೋದ್ರಿಂದ. ಕಾರಲ್ಲಿ ಹೋಗಿದ್ರೆ ತುಂಬ ಚೆನ್ನಾಗಿ ವಿಡಿಯೋ ಮಾಡ್ಕೋಬೋದಿತ್ತು. ಶಿರೂರು ಗುಡ್ಡ ಕುಸಿತ ಆಗಿ ಅನಾಹುತ ಆಗಿತ್ತಲ್ವ, ಅದೇ ಜಾಗ ಇದು. ಸೊ ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.